ರಸ್ತೆ ಬದಿಯ ಅಂಗಡಿಗಳನ್ನ ತೆರವು ಮಾಡೋ ಸಮಯದಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿರುವಂತಹ ಘಟನೆ ನಡೆದಿದೆ. ವ್ಯಾಪಾರಿಗಳ ಪರ ನಿಂತ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ. ವೈಟ್ಫೀಲ್ಡ್ನ EPIP zone ಬೀದಿ ಬದಿ ಅಂಗಡಿ ಮಾಲೀಕರಿಂದ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ. ಪರಿಸ್ಥಿತಿಯನ್ನು ಹತೋಟಿಗೆ Whitefield ACP Reena ಸುವರ್ಣ ತಂದಿದ್ದಾರೆ. ರಸ್ತೆ ಬದಿಯ ಅಂಗಡಿಗಳ ತೆರವು ವೇಳೆ ಹೈಡ್ರಾಮಾ ನಡೆದಿದೆ. ವ್ಯಾಪಾರಿಗಳ ಪರ ನಿಂತು ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ ಕೇಳಿಬಂದಿದೆ. ವೈಟ್ಫೀಲ್ಡ್ನ EPIP zone gate ಮುಂದೆ ಹೈಡ್ರಾಮಾ ಆಗಿದೆ.
ಅಲ್ಲೇ ಬನ್ನಿ, ನೀವು ಬನ್ನಿ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ರಸ್ತೆ ಬದಿಯ ಅಂಗಡಿಗಳನ್ನ ತೆರವು ಮಾಡೋ ಸಮಯದಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿರುವಂತಹ ಘಟನೆ ನಡೆದಿದೆ. ವ್ಯಾಪಾರಿಗಳ ಪರ ನಿಂತ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ. ವೈಟ್ಫೀಲ್ಡ್ನ EPIP zone ಬೀದಿ ಬದಿ ಅಂಗಡಿ ಮಾಲೀಕರಿಂದ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ. ಪರಿಸ್ಥಿತಿಯನ್ನು ಹತೋಟಿಗೆ Whitefield ACP Reena ಸುವರ್ಣ ತಂದಿದ್ದಾರೆ. ರಸ್ತೆ ಬದಿಯ ಅಂಗಡಿಗಳ ತೆರವು ವೇಳೆ ಹೈಡ್ರಾಮಾ ನಡೆದಿದೆ. ವ್ಯಾಪಾರಿಗಳ ಪರ ನಿಂತು ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ ಕೇಳಿಬಂದಿದೆ. ವೈಟ್ಫೀಲ್ಡ್ನ EPIP zone gate ಮುಂದೆ ಹೈಡ್ರಾಮಾ ಆಗಿದೆ.
ಅಲ್ಲೇ ಬನ್ನಿ, ನೀವು ಬನ್ನಿ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ರಸ್ತೆ ಬದಿಯ ಅಂಗಡಿಗಳನ್ನ ತೆರವು ಮಾಡೋ ಸಮಯದಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿರುವಂತಹ ಘಟನೆ ನಡೆದಿದೆ. ವ್ಯಾಪಾರಿಗಳ ಪರ ನಿಂತ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ. ವೈಟ್ಫೀಲ್ಡ್ನ EPIP zone ಬೀದಿ ಬದಿ ಅಂಗಡಿ ಮಾಲೀಕರಿಂದ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ. ಪರಿಸ್ಥಿತಿಯನ್ನು ಹತೋಟಿಗೆ Whitefield ಎಸಿಪಿ ರೀನಾ ಸುವರ್ಣ ತಂದಿದ್ದಾರೆ. ರಸ್ತೆ ಬದಿಯ ಅಂಗಡಿಗಳ ತೆರವು ವೇಳೆ ಹೈಡ್ರಾಮಾ ನಡೆದಿದೆ. ವ್ಯಾಪಾರಿಗಳ ಪರ ನಿಂತು ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ ಕೇಳಿಬಂದಿದೆ. ವೈಟ್ಫೀಲ್ಡ್ನ EPIP zone gate ಮುಂದೆ ಹೈಡ್ರಾಮಾ ಆಗಿದೆ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ರಸ್ತೆ ಬದಿಯ ಅಂಗಡಿಗಳನ್ನ ತೆರವು ಮಾಡೋ ಸಮಯದಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿರುವಂತಹ ಘಟನೆ ನಡೆದಿದೆ. ವ್ಯಾಪಾರಿಗಳ ಪರ ನಿಂತ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ. ವೈಟ್ಫೀಲ್ಡ್ನ EPIP zone ಬೀದಿ ಬದಿ ಅಂಗಡಿ ಮಾಲೀಕರಿಂದ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ. ಪರಿಸ್ಥಿತಿಯನ್ನು ಹತೋಟಿಗೆ Whitefield ಎಸಿಪಿ ರೀನಾ ಸುವರ್ಣ ತಂದಿದ್ದಾರೆ. ರಸ್ತೆ ಬದಿಯ ಅಂಗಡಿಗಳ ತೆರವು ವೇಳೆ ಹೈಡ್ರಾಮಾ ನಡೆದಿದೆ. ವ್ಯಾಪಾರಿಗಳ ಪರ ನಿಂತು ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ ಕೇಳಿಬಂದಿದೆ. ವೈಟ್ಫೀಲ್ಡ್ನ EPIP zone gate ಮುಂದೆ ಹೈಡ್ರಾಮಾ ಆಗಿದೆ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ರಸ್ತೆ ಬದಿಯ ಅಂಗಡಿಗಳನ್ನ ತೆರವು ಮಾಡೋ ಸಮಯದಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿರುವಂತಹ ಘಟನೆ ನಡೆದಿದೆ. ವ್ಯಾಪಾರಿಗಳ ಪರ ನಿಂತ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ. ವೈಟ್ಫೀಲ್ಡ್ನ EPIP zone ಬೀದಿ ಬದಿ ಅಂಗಡಿ ಮಾಲೀಕರಿಂದ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ. ಪರಿಸ್ಥಿತಿಯನ್ನು ಹತೋಟಿಗೆ Whitefield ಎಸಿಪಿ ರೀನಾ ಸುವರ್ಣ ತಂದಿದ್ದಾರೆ. ರಸ್ತೆ ಬದಿಯ ಅಂಗಡಿಗಳ ತೆರವು ವೇಳೆ ಹೈಡ್ರಾಮಾ ನಡೆದಿದೆ. ವ್ಯಾಪಾರಿಗಳ ಪರ ನಿಂತು ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಖಾಸಗಿ ಕಟ್ಟಡದ ಮಾಲೀಕರ ವಿರುದ್ಧ ಹಲ್ಲೆಯ ಆರೋಪ ಕೇಳಿಬಂದಿದೆ. ವೈಟ್ಫೀಲ್ಡ್ನ EPIP zone gate ಮುಂದೆ ಹೈಡ್ರಾಮಾ ಆಗಿದೆ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.
ಅಲ್ಲ, ಅವ್ರು ಬಂದು ಕೊಡ್ತಾರೆ ಮೇಡಮ್.
ಇಲ್ಲಿ ನಮ್ಮ ಧಿಕ್ಕರಿಸ್ತೀವಿ ಆಯ್ತಾ? ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ ಕಡೆ ಇದ್ದೇವೆ.